ರಾಜ್ಯದ ಕೋಮು ಸೂಕ್ಷ್ಮ ಪ್ರದೇಶ ಮಂಗಳೂರಿನಲ್ಲಿ ಯುವಕ ಯುವತಿಯರು ಒಟ್ಟಿಗೆ ತಿರುಗಾಡಿದರೆ ಸಾಕು, ಸಂಬಂಧವೇ ಇಲ್ಲದವರು ಬಂದು ಅವರ ಮೇಲೆ ಹಲ್ಲೆ ನಡೆಸಿದ ಅನೈತಿಕ ಪೊಲೀಸ್ಗಿರಿ ನಡೆಯುವುದು ಇದೀಗ ಸಾಮಾನ್ಯವಾಗಿಯೇ ಬಿಟ್ಟಿದೆ. ಹಿಂದೆ ಭಿನ್ನ ಕೋಮಿನ ಜೋಡಿಗಳಿಗೆ ಮಾತ್ರ ಇದ್ದ ಹಲ್ಲೆ ಪ್ರಕರಣಗಳು ಇದೀಗ ಒಂದೇ ಧರ್ಮದ ಜೋಡಿಗಳ ಮೇಲೂ ನಡೆಯಲಾರಂಭಿಸಿದೆ. ಈ ನಡುವೆ ರಾಜ್ಯ ಸರ್ಕಾರ ಅನೈತಿಕ ಪೊಲೀಸ್ಗಿರಿ ಮಟ್ಟ ಹಾಕಲು ರಚಿಸಿದ್ದ ಆಂಟಿ ಕಮ್ಯುನಲ್ ವಿಂಗ್ ಕೂಡ ಕಣ್ಮರೆಯಾಗಿದೆ. ಮಂಗಳೂರಿನಲ್ಲಿ ಇಂತಹ ಘಟನೆಗಳು ನಿರಂತರ ಎನ್ನುವ ಮಟ್ಟಿಗೆ ಬೆಳೆದು ನಿಂತಿದೆ. ಶುಕ್ರವಾರ ನಗರದಲ್ಲಿ ಅನ್ಯಕೋಮಿನ ಜೋಡಿ ಮೇಲೆ ಹಿಂದೂ ಕಾರ್ಯಕರ್ತರಿಂದ ದಾಳಿ ನಡೆದಿದೆ. ನಗರದ ಹಂಪನಕಟ್ಟೆಯ ಮಿಲಾಗ್ರಿಸ್ ಬಳಿ ಇದು ನಡೆದಿದೆ. ಅನ್ಯಕೋಮಿನ ಯುವಕನ ಜೊತೆ ಮಿಲಾಗ್ರಿಸ್ ಬಳಿ ಯುವತಿ ನಿಂತಿದ್ದಾಳೆ. ಈ ವೇಳೆ ಹಿಂದೂ ಕಾರ್ಯಕರ್ತರು ಯುವಕನನ್ನ ತರಾಟೆಗೆ ತೆಗೆದುಕೊಂಡಿದ್ದು ಮಾತ್ರವಲ್ಲ, ಹಲ್ಲೆಗೂ ಯತ್ನಿಸಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿವೆ. ಕೆಲವೊಂದು ಘಟನೆಗಳು ವಿಡಿಯೋ ವೈರಲ್ ಆಗಿ ಸುದ್ದಿಯಾದರೆ ಉಳಿದವುಗಳು ಸುದ್ದಿಯಾಗದೆ ಉಳಿಯುತ್ತವೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಕೂಡಲೇ ನೈತಿಕ ಪೊಲೀಸ್ಗಿರಿಯನ್ನ ಮಟ್ಟ ಹಾಕುವುದರ ಜೊತೆಗೆ ಪ್ರಚೋದನಕಾರಿ ಭಾಷಣ, ಕೋಮು ವೈಷಮ್ಯ ಘಟನೆ, ಸಾಮಾಜಿಕ ಜಾಲತಾಣಗಳ ದುರ್ಬಳಕೆ ಹಾಗೂ ನೈತಿಕ ಪೊಲೀಸ್ಗಿರಿಯ ನಿಯಂತ್ರಣಕ್ಕೆ ಪ್ರತ್ಯೇಕ ಕೋಮು ವಿರೋಧಿ ವಿಭಾಗ ಆಂಟಿ ಕಮ್ಯುನಲ್ ವಿಂಗ್ ಸ್ಥಾಪನೆ ಮಾಡಿ ಘೋಷಣೆ ಮಾಡಿದ್ದರು. ಅಲ್ಲದೆ ಖುದ್ದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮಂಗಳೂರಿಗೆ ಭೇಟಿ ನೀಡಿ ಸಭೆ ನಡೆಸಿ ನೈತಿಕ ಪೊಲೀಸ್ಗಿರಿಯನ್ನು ಹತ್ತಿಕ್ಕಲು ಪೊಲೀಸರಿಗೆ ಸೂಚಿಸಿದ್ದರು. ಆದರೆ ನೈತಿಕ ಪೊಲೀಸ್ಗಿರಿ ಮತ್ತೆ ಮತ್ತೆ ಹೆಚ್ಚಾಗುತ್ತಲೇ ಇದೆ. ಆಂಟಿ ಕಮ್ಯುನಲ್ ವಿಂಗ್ ನಾಳೆಯೇ ಕಾರ್ಯಾಚರಿಸಲಿದೆ, ಎಲ್ಲ ರೀತಿಯ ಕೋಮು ವೈಷಮ್ಯದ ಚಟುವಟಿಕೆಗಳನ್ನು ಮಟ್ಟ ಹಾಕಲಿದೆ ಎಂದು ಗೃಹ ಸಚಿವರು ಹೇಳಿದ್ದರು. ದೊಡ್ಡ ಸದ್ದೇನು ಮಾಡಿದಂತೆ ಕಾಣುತ್ತಿಲ್ಲ. ಕರಾವಳಿಯಲ್ಲಿ ನೈತಿಕ ಪೊಲೀಸ್ಗಿರಿ ಹೆಸರಿನಲ್ಲಿ ಅನೈತಿಕ ಗೂಂಡಾಗಿರಿಗಳು ಮುಂದುವರಿಯುತ್ತಿದೆ. ನವೆಂಬರ್ ಇಪ್ಪತ್ತೇಳರಂದು ಮಂಗಳೂರಿನಲ್ಲಿ ವಿಭಿನ್ನ ಕೋಮಿನ ಉದ್ಯೋಗಿಗಳನ್ನು ತಡೆದು ಪ್ರಶ್ನೆ, ಕಾಪುವಿನಲ್ಲಿ ವಿದ್ಯಾರ್ಥಿಗಳಿಗೆ ಹಲ್ಲೆ, ಆಗಸ್ಟ್ ಇಪ್ಪತ್ತೊಂದರಂದು ಮೂಡಬಿದ್ರೆ ಬಸ್ ನಿಲ್ದಾಣದಲ್ಲಿ ಸಹಪಾಠಿಗಳ ಜೊತೆ ಮಾತನಾಡಿದ ಕಾರಣಕ್ಕೆ ವಿದ್ಯಾರ್ಥಿಗಳಿಗೆ ಹಲ್ಲೆ ನಡೆದಿದೆ. ಆಗಸ್ಟ್ ಹನ್ನೆರಡರಂದು ಸುಳ್ಯದಲ್ಲಿ ಅನ್ಯಧರ್ಮೀಯ ಗೆಳತಿಗೆ ನೆರವಾದ ಕಾರಣಕ್ಕೆ ವ್ಯಕ್ತಿಗೆ ಹಲ್ಲೆ, ಆಗಸ್ಟ್ ಎರಡರಂದು ಆಟೋ ಚಾಲಕನಿಗೆ ಹಲ್ಲೆ, ಜುಲೈ ಇಪ್ಪತ್ತೊಂಬತ್ತರಂದು ಕಾರ್ಕಳದಲ್ಲಿ ವೈದ್ಯರಿಗೆ ಹಲ್ಲೆ, ಜುಲೈ ಇಪ್ಪತ್ತೇಳರಂದು ಬಂಟ್ವಾಳದ ಕಾನ್ಸ್ಟೇಬಲ್ ಮತ್ತು ಅವರ ಪತ್ನಿಗೆ ಹಲ್ಲೆಗೆ ಯತ್ನ, ಜುಲೈ ಇಪ್ಪತ್ತಾರರಂದು ಕಾವೂರಿನಲ್ಲಿ ಪತ್ರಕರ್ತನ ತಡೆದು ವಿಚಾರಣೆ, ಜುಲೈ ಇಪ್ಪತ್ತೊಂದರಂದು ಪಣಂಬೂರು ಬೀಚ್ನಲ್ಲಿ ವಿದ್ಯಾರ್ಥಿಗೆ ಕಿರುಕುಳ, ಜೂನ್ ಒಂದರಂದು ಸೋಮೇಶ್ವರ ಬೀಚ್ನಲ್ಲಿ ನೈತಿಕ ಪೊಲೀಸ್ಗಿರಿ ಹೆಸರಿನಲ್ಲಿ ಯುವಕನಿಗೆ ಹಲ್ಲೆ ನಡೆದಿದೆ. ಮಂಗಳೂರಿನ ಮಾರ್ಗನ್ಸ್ ಗೇಟ್ ಬಳಿ ಬಜರಂಗದಳದ ಕಾರ್ಯಕರ್ತರು ಅನ್ಯಕೋಮಿನ ಜೋಡಿ ಮೇಲೆ ದಾಳಿ ಮಾಡಿದ್ದರು. ಈ ಪ್ರಕರಣಗಳು ಕೇವಲ ಸ್ಯಾಂಪಲ್ ಅಷ್ಟೇ, ಆದರೆ ಪೊಲೀಸರಿಗೆ ದೂರು ಕೊಡದೆ ಹಲವು ಪ್ರಕರಣಗಳು ಮುಚ್ಚಿ ಹೋಗಿವೆ. ವಿಭಿನ್ನ ಕೋಮಿನ ವಿದ್ಯಾರ್ಥಿಗಳು, ಸಹೋದ್ಯೋಗಿಗಳು ಜೊತೆಯಾಗಿ ಸಂಚರಿಸುವುದು, ಊಟ ಮಾಡುವುದು, ಕಾಫಿ ಕುಡಿಯುವುದು ಅಪರಾಧ ಎಂಬಂತೆ ಗೂಂಡಾಗಿರಿ ತೋರುವುದು ಸಾಮಾನ್ಯವಾಗಿದೆ. ಇದು ದಕ್ಷಿಣ ಕನ್ನಡ ಜಿಲ್ಲೆಗೆ ಕೋಮು ಸೂಕ್ಷ್ಮ ಪ್ರದೇಶ ಎಂಬ ಹಣೆಪಟ್ಟಿ ಅಂಟಿಕೊಂಡು ಅಭಿವೃದ್ಧಿಗೆ ತೊಡಕಾಗಿದೆ.